ಬಾಗಲಕೋಟೆಯಲ್ಲಿ ಈ ಅಕ್ರಮ ಪಡಿತರ ಅಕ್ಕಿಯನ್ನು ಮಾರಾಟ ಮಾಡೋದು ಮಾತ್ರ ನಿಲ್ತಾ ಇಲ್ಲ ಅಕ್ರಮವಾಗಿ. ಇದರಲ್ಲಿ ದೊಡ್ಡ ದೊಡ್ಡ ಅಧಿಕಾರಿಗಳು ಕೂಡ ಭಾಗಿಯಾಗಿರ್ತಾರೆ. ದುಡ್ಡಿನ ಆಸೆಗೆ ಬಡವರಿಗೆ ನೀಡುವಂಥ ಅಕ್ಕಿಯನ್ನು ಕಳ್ಳ ಸಾಗಾಟ ಮಾಡ್ತಾರೆ. ಪಡಿತರ ವಿಷಯದಲ್ಲಿ ಅಧಿಕಾರಿಗಳಿಂದಲೇ ಕಳ್ಳ ಪೊಲೀಸ್ ಆಟ ನಡೀತಾ ಇದೆ. ಗಡಿ ಪಾರಾಗಿದ್ದ ಕಳ್ಳನಿಂದಲೇ ಮತ್ತೆ ಅಕ್ರಮ ದಂಧೆ ಶುರುವಾಗಿದೆ ಬಾಗಲಕೋಟೆಯಲ್ಲಿ. ಕಳೆದ ತಿಂಗಳು ಸೀಸ್ ಆಗಿದ್ದ ವಾಹನದಲ್ಲೇ ಮತ್ತೆ ಅಕ್ಕಿ ಕಳ್ಳ ಸಾಗಾಟ. ಅಕ್ಕಿ ಕಳ್ಳನಿಗೆ ಆಹಾರ ಇಲಾಖೆ ಅಧಿಕಾರಿಗಳದ್ದೇ ಕೃಪಾ ಕಟಾಕ್ಷ ಇದೆ. ಲೋಡ್ಗಟ್ಟಲೆ ಪಡಿತರ ಅಕ್ಕಿ ಸಂಗ್ರಹಿಸಿ ಮಹಾರಾಷ್ಟ್ರಕ್ಕೆ ಸಾಗಾಟ ಮಾಡಲಾಗ್ತಾ ಇತ್ತಂತೆ. ಕಾಟಾಚಾರಕ್ಕೆ ತೋರ್ಪಡಿಕೆಗೆ ದಾಳಿ ಮಾಡಿದ್ರ ಆಹಾರ ಇಲಾಖೆ ಅಧಿಕಾರಿಗಳು. ರಬಕವಿ ನಗರದಲ್ಲಿ ಅಕ್ರಮವಾಗಿ ಮತ್ತೆ ಅನ್ನಭಾಗ್ಯ ಅಕ್ಕಿ ಸಂಗ್ರಹ ಆಗಿದೆ. ಅಧಿಕಾರಿಗಳು ಅಕ್ಕಿ ಕಳ್ಳರ ಕಳ್ಳಾಟ ಮತ್ತೆ ಬಯಲಾಗಿದೆ. ಗಡೀಪಾರಾಗಿದ್ದ ಆರೋಪಿ ಅಕ್ಕಿ ರೂವಾರಿ ರಾಘವೇಂದ್ರ ತೇಲಿ ಮತ್ತೆ ಅದೇ ಹಳೆ ಇಲ್ಲಿಗಲ್ ಬಿಸ್ನೆಸ್ ಮುಂದುವರಿಸಿದಾನೆ ಈ ಆರೋಪಿ. ಜಿಲ್ಲಾಡಳಿತದ ಗಡೀಪಾರು ಆದೇಶ ಕೇವಲ ಕಾಟಾಚಾರಕ್ಕ ಸುಮ್ಮನೆ. ಬಾಗಲಕೋಟೆಯಲ್ಲಿ ಅಕ್ರಮ ಪಡಿತರ ಅಕ್ಕಿ ಸಾಗಾಟ ದಂಧೆ ಮಾತ್ರ ನಿಲ್ತಾ ಇಲ್ಲ. ಪಡಿತರ ವಿಚಾರದಲ್ಲಿ ಅಧಿಕಾರಿಗಳು ಕಳ್ಳ ಪೊಲೀಸ್ ಆಟ ಆಡ್ತಾ ಇದ್ದಾರೆ. ಗಡಿಪಾರಾಗಿದ್ದ ಕಳ್ಳನಿಂದಲೇ ಮತ್ತೆ ಅಕ್ರಮ ದಂಧೆ ಶುರುವಾಗಿದೆ. ಕಳೆದ ತಿಂಗಳು ಸೀಸ್ ಆಗಿದ್ದ ವಾಹನದಲ್ಲೇ ಮತ್ತೆ ಅಕ್ಕಿಯನ್ನ ಕಳ್ಳ ಸಾಗಾಟ ಮಾಡಿದ್ದಾರೆ. ಅಕ್ಕಿ ಕಳ್ಳನಿಗೆ ಆಹಾರ ಇಲಾಖೆ ಅಧಿಕಾರಿಗಳ ಸಪೋರ್ಟ್ ಇದೆಯಾ? ಲೋಡ್ಗಟ್ಟಲೆ ಪಡಿತರ ಅಕ್ಕಿ ಸಂಗ್ರಹಿಸಿ ಮಹಾರಾಷ್ಟ್ರಕ್ಕೆ ಸಾಗಿಸಲಾಗ್ತಾ ಇತ್ತಂತೆ. ಕಾಟಾಚಾರಕ್ಕೆ ತೋರ್ಪಡಿಕೆಗೆ ದಾಳಿ ಮಾಡಿದ್ರ ಹಾಗಾದ್ರೆ ಆಹಾರ ಇಲಾಖೆ ಅಧಿಕಾರಿಗಳು? ರಬಕವಿ ನಗರದಲ್ಲಿ ಅಕ್ರಮವಾಗಿ ಮತ್ತೆ ಅನ್ನಭಾಗ್ಯ ಅಕ್ಕಿ ಸಾಗಾಟ ಮಾಡ್ತಾ ಇದ್ರು. ಗಡೀಪಾರಾಗಿದ್ದ ಆರೋಪಿ ಅಕ್ಕಿ ರೂವಾರಿ ರಾಘವೇಂದ್ರ ತೇಲಿ ಮತ್ತೆ ಅದೇ ಹಳೆ ಇಲ್ಲಿಗಲ್ ಬಿಸ್ನೆಸ್ ಮುಂದುವರಿಸಿದಾನೆ. ಗಡೀಪಾರು ಮಾಡಲಾಗಿತ್ತು ಈ ರಾಘವೇಂದ್ರ ತೇಲಿ ಅನ್ನೋನ್ನ. ಗಡೀಪಾರಾಗಿದ್ದ ಆರೋಪಿ ಮತ್ತೆ ಈಗ ಅದೇ ಹಳೆ ಇಲ್ಲಿಗಲ್ ಬಿಸ್ನೆಸ್ ಮುಂದುವರಿಸಿದಾನೆ. ಹಾಗಾದ್ರೆ ಗಡೀಪಾರು ಆದೇಶ ಕೇವಲ ಕಾಟಾಚಾರಕ್ಕ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ಮತ್ತೆ ಅಕ್ಕಿ ಸಾಗಾಟದ ವೇಳೆಯೇ ರಾಘವೇಂದ್ರ ತೇಲಿಯನ್ನ ಅರೆಸ್ಟ್ ಮಾಡಲಾಗಿದೆ. ಇಲ್ಲಿ ಪೊಲೀಸ್ನವರು ಅರೆಸ್ಟ್ ಮಾಡ್ತಾರೆ, ಅಲ್ಲಿ ಆಹಾರ ಇಲಾಖೆಯವರು ಬಿಟ್ಟು ಕಳಿಸ್ತಾರೆ. ಮತ್ತೆ ಆ ಸೀಸ್ ಮಾಡಿದ್ದಂಥ ಲಾರಿ ಏನಿದೆಯಲ್ಲ, ಅದೇ ಲಾರಿಯಲ್ಲಿ ಅದೇ ಗಡಿಪಾರಾಗಿದ್ದಂಥ ವ್ಯಕ್ತಿ ಅಕ್ಕಿಯನ್ನ ಸಾಗಾಟ ಮಾಡ್ತಾ ಇದ್ದ. ಸಾಕ್ಷಿ ಸಮೇತ ಹಿಡಿದಿದ್ದಾರೆ ಆತನನ್ನ, ಸಾಕ್ಷಿ ಸಮೇತ ರೆಡ್ ಹ್ಯಾಂಡ್ ಆಗಿ. ಮಹಾಲಿಂಗಪುರ ಠಾಣೆ ಪೊಲೀಸರು ಆರೋಪಿಯನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಒಂದು ಲಾರಿ ಹಾಗೂ ಒಂದು ಮಿನಿ ಟ್ರಕ್ ಸೀಜ್ ಮಾಡಿದ್ದಾರೆ. 52,000 ರೂಪಾಯಿ ಮೌಲ್ಯದ 15 ಟನ್ ಅಕ್ಕಿಯನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಫೋಟೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀವಿ, ಈತನೇ ರಾಘವೇಂದ್ರ ತೇಲಿ. ಮಾಡೋದು ಕಚ್ಚಡ ಕೆಲಸ, ದೊಡ್ಡ ಸಾಧು ತರ ತಿರುಗಾಡ್ತಾನೆ ಈತಂತ.
ಡೀಟೇಲ್ಸ್ ಕೊಡ್ತಾರೆ ನಮ್ಮ bagalakote ರಿಪೋರ್ಟರ್ ಅಶೋಕ್. ಅಶೋಕ್, ನಿಜಕ್ಕೂ ಆಶ್ಚರ್ಯ ಆಗ್ತಾ ಇದೆ, ಇಲ್ಲಿ ಆಹಾರ ಇಲಾಖೆ ಅಧಿಕಾರಿಗಳೇ ಕಳ್ಳಾಟ ಆಡ್ತಾ ಇದ್ದಾರಾ? ಹಾಗಾದ್ರೆ ಒಂದು ಕಡೆ ಗಡೀಪಾರಾಗಿದ್ದಾನೆ, ಗಡೀಪಾರಾದಂಥ ಆರೋಪಿನೇ ಬಂದು ಇಲ್ಲಿ ಮತ್ತೆ ಅದೇ ಇಲ್ಲಿಗಲ್ ಬಿಸ್ನೆಸ್ ಮಾಡ್ತಾ ಇದ್ದಾನೆ. ಈತನಿಗೆ ಆ ಅಧಿಕಾರಿಗಳ ಕುಮ್ಮಕ್ಕಿಲ್ಲದೆ ಇದನ್ನೆಲ್ಲ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಆಯ್ತು.
ರಾಮ್, ನಿಜಕ್ಕೂ ಏನಂದ್ರೆ bagalakote ಜಿಲ್ಲೆಯಲ್ಲಿ ಅಕ್ರಮ ಪಡಿತರ ಅಕ್ಕಿ ಏನಿದೆ, ಆ ಪಡಿತರ ಅಕ್ಕಿಯನ್ನು ಸಂಗ್ರಹಣೆ ಮಾಡಿಕೊಂಡು ಇಲ್ಲಿಂದ bagalakote ಜಿಲ್ಲೆಯಿಂದ ಪಕ್ಕದ ಮಹಾರಾಷ್ಟ್ರಕ್ಕೆ ಸಾಗಿಸುವಂತ ಒಂದು ದೊಡ್ಡ ಜಾಲವೇ ಇಲ್ಲಿ ಏನು ಇರುವಂತದ್ದು. ಅದಕ್ಕೆ ಪೂರಕ ಎಂಬಂತೆ ಇದು bagalakote ಜಿಲ್ಲೆ ರಬಕವಿ-ಬನಹಟ್ಟಿ ತಾಲೂಕಿನ ಮಹಾಲಿಂಗಪುರ ಆಗಿರ್ಬೋದು, ತೇರದಾಳ ಪಟ್ಟಣ ಆಗಿರ್ಬೋದು, ಮತ್ತೆ ಬನಹಟ್ಟಿ ನಗರಗಳಾಗಿರ್ಬೋದು. ಅಲ್ಲಿ ರಾಘವೇಂದ್ರ ತೇಲಿ ಎಂಬ ಏನು ವ್ಯಕ್ತಿ ಇದ್ದಾರೆ, ಆ ವ್ಯಕ್ತಿ ಅಕ್ರಮ ಪಡಿತರ ಏನು ಸಂಗ್ರಹಣೆ ಮಾಡಿಕೊಂಡು ಅಲ್ಲಿಂದ ಪಕ್ಕದಲ್ಲೇ ಇರುವಂತಹ ಮಹಾರಾಷ್ಟ್ರ ರಾಜ್ಯಕ್ಕೆ ಕಳಿಸುವಂತ ವಿಚಾರದಲ್ಲಿ ಸಾಕಷ್ಟು ಪ್ರಕರಣಗಳಲ್ಲಿ ಈಗಾಗಲೇ ಸುಮಾರು 15ರಿಂದ 20 ಕೇಸುಗಳು ಅವ್ರ ಮೇಲೆ ಇರುವಂತದ್ದು ರಾಘವೇಂದ್ರ ತೇಲಿ ಮೇಲೆ. ಅಷ್ಟಾದ್ರೂ ಕೂಡ ಈ ಕಳೆದ ತಿಂಗಳಷ್ಟೇ ಅವರಿಗೆ ಗಡಿಪಾರಿನಿಂದ ಒಂದು ಗಡಿಪಾರದ ಅವಧಿ ಮುಗಿದಿತ್ತು. ಈಗ ಅವಧಿ ಮುಗಿದ ನಂತರವೇ ಈಗಾಗಲೇ ಏನು ಕೇವಲ ಒಂದೇ ತಿಂಗಳಲ್ಲಿ 3 ಪ್ರಕರಣಗಳು, ಅಕ್ಕಿ ಸಾಗಾಟ ವಿಚಾರದಲ್ಲಿ 3 ಪ್ರಕರಣಗಳು ಅವ್ರ ಮೇಲೆ ಮತ್ತೆ ದಾಖಲಾಗಿರುವಂತದ್ದು. ಅದು ಎಲ್ಲೋ ಒಂದ್ ಕಡೆ ನೋಡ್ತಾ ಇದ್ರೆ ಇದು ಕೇವಲ ಕಳ್ಳ ಪೊಲೀಸ್ ಆಟ ಅನ್ನೋ ರೀತಿಯಲ್ಲಿ ಆಗ್ತಿರುವಂತದ್ದು ರಾಮ್. ಯಾಕಂದ್ರೆ ಅವ್ರ ಮೇಲೆ ಸ್ಟ್ರಾಂಗ್ ಆಗಿ ಸೆಕ್ಷನ್ ಅಡಿಯಲ್ಲಿ ಅವ್ರನ್ನ ಹಾಕಿ ಬಂಧಿಸಿ ಒಂದು ಕಠಿಣ ಕಾನೂನು ಕ್ರಮಗಳನ್ನ ಕೈಗೊಳ್ಳಬೇಕಾಗಿತ್ತು. ಆದ್ರೆ ಎಲ್ಲೋ ಒಂದ್ ಕಡೆ ಆಹಾರ ಇಲಾಖೆ ಅಧಿಕಾರಿಗಳು ಕೇವಲ ಅವ್ರ ಮೇಲೆ ತಾತ್ಕಾಲಿಕವಾಗಿ ಈಗ ಮಾಧ್ಯಮದವರು ಅಥವಾ ಸ್ಥಳೀಯರು ಏನು ಅವರಿಗೆ ಸುದ್ದಿ ಮುಟ್ಟಿಸ್ತಾರೆ, ಆ ಸುದ್ದಿ ಮುಟ್ಟಿಸಿದ ತಕ್ಷಣ ಅವ್ರ ಮೇಲೆ ದಾಳಿ ಮಾಡುವಂತ ಕೆಲಸ ಮಾಡ್ತಾರೆ. ದಾಳಿ ಮಾಡಿ ಅವ್ರನ್ನ ವಶಕ್ಕೆ ಪಡೆಯುವಂತ ಮತ್ತೆ ಜಪ್ತಿ ಮಾಡಿಕೊಳ್ಳುವಂತ ಏನಿದೆ ಅಕ್ಕಿ ಆಗಿರ್ಬೋದು, ವಾಹನಗಳಾಗಿರ್ಬೋದು, ಆ ವ್ಯಕ್ತಿಗಳನ್ನಾಗಿರ್ಬೋದು, ಅವರೆಲ್ಲರನ್ನು ಕೂಡ ವಶಕ್ಕೆ ತೆಗೆದುಕೊಳ್ತಾರೆ. ಆದ್ರೆ ಕೆಲವೇ 2-3 ದಿನಗಳಲ್ಲಿ ಅವರನ್ನ ಮತ್ತೆ ಹೊರಕ್ಕೆ ಬಿಡುವಂತ ಕೆಲಸ ಆಗುತ್ತೆ. ಹೀಗಾಗಿ ಅವರು ಮತ್ತೆ ತಮ್ಮ ಏನು ಹಳೆ ಕಸಬು ಏನಿದೆ ಆ ಹಳೆ ಕಸಬನ್ನೇ ಮುಂದುವರಿಸುವಂತ ಕೆಲಸ ಆಗ್ತಿರುವಂತ.
Okay okay
ಹೀಗಾಗಿ ಸಾವಿರಾರು ಎಕರೆ ಏನು ಸಾವಿರಾರು ಕೆಜಿಯಷ್ಟು ಏನು ಅಕ್ಕಿ ಪಡಿತರ ಅಕ್ಕಿ ಇದೆ, ಆ ಅಕ್ಕಿಯನ್ನ ಅಕ್ರಮವಾಗಿ ಸಾಗಿಸುವಂತ ಕೆಲಸಕ್ಕೆ ಈ ಒಂದು ರಾಘವೇಂದ್ರ ತೇಲಿ ಮತ್ತೆ ಅವರ ಏನು ಸಂಗಡಿಗರಿದ್ದಾರೆ ಮಾಡ್ತಿರುವಂತದ್ದು Ram.
okay okay Ashok, thank you ತಮ್ಮೆಲ್ಲ ಮಾಹಿತಿಗಾಗಿ. ಈಗ ಸಾಮಾಜಿಕ ಹೋರಾಟಗಾರ ಶಿವಲಿಂಗ ಅವರು ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಏನ್ ಸರ್ ಇದು, ಒಬ್ಬ ವ್ಯಕ್ತಿ, ಒಬ್ಬ ಆರೋಪಿ ಈತ ಗಡೀಪಾರಾಗಿದ್ದಾನೆ, ಈತನೇ ಬಂದು ಮತ್ತೆ ಅದೇ ಇಲ್ಲಿಗಲ್ ಬಿಸ್ನೆಸ್ ಮಾಡ್ತಾನೆ ಅಂತ ಅಂದ್ರೆ ಅದು ಸಾಮಾನ್ಯನಾ?
ಸರ್ ಇದು ಇದ್ರ ಬಗ್ಗೆ ಮಾತಾಡಕತ್ ನಾವು ನೀವು ಬಹಳಷ್ಟು ಸಾರಿ ಆಯ್ತು. ಈಗ ಏನಿಲ್ಲ, ಇದೇನಾಗಿದೆ, ಅವ್ರದೇ ಒಂದು ವ್ಯವಸ್ಥಿತ ಜಾಲ ನಿರ್ಮಾಣ ಮಾಡ್ಕೊಂಡಾರ ಅವ್ರು.
ಯಾರ್ಯಾರು
ಇವರೆಲ್ಲ ಇವ್ರೇನ್ ಸಂಗಡಿಗರದಾರಲ್ಲ, ಈಗ ಅಕ್ಕಿ ಮಾರಾಟಗಾರನ ಗಡಿಪಾರು ಮಾಡೋದಿರ್ಬೋದು, ಕಾನೂನು ಇರ್ಬೋದು, ಆಮೇಲೆ ಈ ಆಹಾರ ಇಲಾಖೆದವ್ರು ಇರ್ಬೋದು, ಇವರೆಲ್ಲರೂ ನೋಡ್ರಿ, ಒಬ್ಬ ವ್ಯಕ್ತಿ ಮೇಲೆ ಕಾನೂನನ್ನ ಎಷ್ಟು ಬೇಕಷ್ಟು ಪರಿಣಾಮಕಾರಿಯಾಗಿ ಮಾಡಿ ಈ ವ್ಯವಸ್ಥೆಯನ್ನ ನಿಲ್ಲಿಸ್ಬೋದು.
ಹ್ಮ್ ಹ್ಮ್ ಹ್ಮ್
ಆದ್ರೆ ನಿಲ್ಲಿಸಲ್ರು. ಈಗ ನೀವೇ ಹೇಳಿದ್ರಿ, ಗಡಿಪಾರ್ ಮಾಡಿದಂತ ವ್ಯಕ್ತಿ ಮತ್ತೆ ವಾಪಸ್ ಬಂದು ಇಲ್ಲಿ ಅಕ್ಕಿ ಖರೀದಿ ಮಾಡಿ ಮಾರಾಟ ಮಾಡ್ತಾನಂತಂದ್ರ ಅವನು ಎಷ್ಟು ಬಲಿಷ್ಠ ಆಗಿರ್ಬಾರ್ದು.
ಹ್ಮ್ ಅದೇ ಅದೇ ಅದೇ
ಆ ಬಲಿಷ್ಠ ಆಗಬೇಕಂತಂದ್ರ ಅವನಿಗೆಲ್ಲ 4 ಪಿಲ್ಲರ್ ಇರ್ಲೇಬೇಕಲ್ಲ ಸರ್ ಸಹಾಯ ಮಾಡಾಕ.
ಹೌದು,
ಆ ಪಿಲ್ಲರ್ಗಳು ಇರ್ಲಾರ್ದ ಮಾಡಕ್ ಸಾಧ್ಯ ಇಲ್ಲ ಇವ.
ನಿಜ.
ಇವ್ರಿಗೆ ರಾಜಕೀಯವಾಗಿರ್ಬೋದು ಅಥವಾ ಬೇರೆ ಬೇರೆ ಇದರಿಂದ ಅವ್ರಿಗೆ ಸಪೋರ್ಟ್ ಐತೆ ಅಂತ ಹೇಳಿ ಈ ರೀತಿ ಮಾಡಾಕತ್ತಾರ ಅವ್ರು.
ಹ್ಮ್ ಅಲ್ಲ ಸರ್, ಒಂದ್ ಕಡೆ ಪೊಲೀಸ್ನವರು ಈತನನ್ನ ಹುಡುಕಿ ಅರೆಸ್ಟ್ ಮಾಡ್ತಾರೆ, ಈತ ಇಲ್ಲಿಗಲ್ ಬಿಸ್ನೆಸ್ ಮಾಡೋದನ್ನ ಬಂದ್ ಮಾಡ್ತಾರೆ, ಈತ ನೋಡಿದ್ರೆ ಅವ್ರಿಗೆ ಸಪೋರ್ಟ್ ಮಾಡ್ತಾರಲ್ಲ ಕೆಲವು ಅಧಿಕಾರಿಗಳು ಅಂತ.
ನಮಗೂ ಸರ್ ಏನಾಗಿತ್ತು
ಹಿಂಗಾದ್ರೆ ಜನರು ಏನ್ ಮಾಡ್ಬೇಕು, ಯಾರನ್ನ ನಂಬಬೇಕು?
ಸರ್, ಯಾರನ್ನೂ ನಂಬಕ್ ಆಗಲಾರದ ಪರಿಸ್ಥಿತಿ ಇದೆ ಸರ್. ಈಗ ನಾವೇನಾದ್ರೂ ಜೋರಾಗಿ ನಾವು ಸ್ಟೇಟ್ಮೆಂಟ್ ಮಾಡಿ ಎಲ್ಲ ಮಾಡಿದ್ರು ಸಹಿತ ಜನ ಹೆದರ್ಕೋತಾರೆ.
ಹ್ಮ್ ಹ್ಮ್
ಅದಕ್ಕೆ ಯಾರು ಇವ್ರು ಇದ್ರ ಬಗ್ಗೆ ಮಾತಾಡಕ್ ತಯಾರಿಲ್ಲ. ನೋಡ್ತಾರೆ, ಪೇಪರಲ್ಲಿ ಬರ್ತದೆ ನೋಡ್ತಾರೆ, ಟಿವಿಯಲ್ಲಿ ಬರ್ತದೆ ನೋಡ್ತಾರೆ, ಹೌದ್ರಿ ಚೆನ್ನಾಗಿ ಮಾತಾಡಿದ್ರಿ ಅಂತಾರೆ, ಮುಗೀತು.
ಹ್ಮ್ ಮುಗೀತು.
ಆದ್ರೆ ಪರಿಣಾಮಕಾರಿಯಾಗಿ ಕಾನೂನು ಜಾರಿ ಮಾಡಿ ಯಾರೂನು ಕೂಡ ಈ ತರ ಮಾಡಬಾರದು ಅಂತ ಹೇಳಿ ಮಾಡುವಂತ ವ್ಯವಸ್ಥೆಯನ್ನ ನಿರ್ಮಾಣ ಮಾಡಕ್ ತಯಾರಿಲ್ಲ.
ಹ್ಮ್ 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 ಹ್ಮ್
ಒಂದ್ ಕಾನೂನು ಸಂರಕ್ಷಣೆ ಮಾಡೋರನ್ನ ಇವ್ರನ್ನ ಸಂರಕ್ಷಣೆ ಮಾಡಿದ್ರಂದ್ರ ಮತ್ ಎರಡನ್ನು ಒಬ್ರೇ ಹೆಂಗ್ ಮಾಡಕ್ ಸಾಧ್ಯ ಆಗ್ತದೆ?
ಹ್ಮ್
ಆಗಂಗಿಲ್ಲ.
ಹ್ಮ್
ಇಲ್ಲಿ ಏನಾಗಿದೆ ಸರ್, ಆಹಾರ ಇಲಾಖೆದವರು ಕಟ್ಟುನಿಟ್ಟಿನ ಕಾನೂನು ಜಾರಿ ಮಾಡಂಗಿಲ್ಲ.
ಹ್ಮ್
ಆಮೇಲೆ ಪೊಲೀಸ್ ಇಲಾಖೆಯವ್ರು ಮಾಡ್ಬೇಕು, ಅವರು ಮಾಡಂಗಿಲ್ಲ. ಈಗ ನೋಡ್ರಿ, ration ಅಕ್ಕಿ ಬರ್ತಾ ಇದೆ, ಬಂದಿರೋ ಅಕ್ಕಿನ 16-17 ರೂಪಾಯಿ ಖರೀದಿ ಮಾಡಿಬಿಟ್ಟು ಇವರು ಮಾರಾಟ ಮಾಡ್ತಾರಂತಂದ್ರ ಏನ್ ಸರ್, ಈಗ ಇದು ನಡೀತಾ ಇದೆ 2-3 ವರ್ಷ ಆಯ್ತು ಸರ್.
ಹ್ಮ್ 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 ಹಾ ಹ್ಮ್ ನಿಜ ನಿಜ ನಿಜ.
ಇದು ಗಮನಕ್ಕೆ ಬಂದು ಸುದ್ದಿ ಆಗಕತ್ತಿ, ಎಲ್ಲ ಆಗಕತ್ತಿ, ಇದೇ ವ್ಯಕ್ತಿನೇ, ಅದೇ ಗಾಡಿಗಳು
ಹಾ ಅಲ್ಲ, 2-3 ವರ್ಷ ಆದ್ರೂ ಇದೇ ವ್ಯಕ್ತಿ ಇದೇ ದಂಧೆಯಲ್ಲಿದ್ದಾನೆ, ಈತನಿಗೆ ಸರಿಯಾದ ಶಿಕ್ಷೆ ಆಗ್ತಿಲ್ವಲ್ಲ.
ಆಗಾಕತ್ತಿಲ್ಲ.
ಹಾ
ಆಗಕತ್ತಿಲ್ಲ ಅಂದ್ರ ಅವನಿಗೆ ಬಲವಾದ ಯಾರೋ ಶಕ್ತಿ ಐತೆ ಅವನ ಹಿಂದ. ಸ್ಥಳೀಯ ಶಾಸಕರಿರ್ಬೋದು, ಆಡಳಿತಾಧಿಕಾರಿಗಳಿರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ಇವ್ರೆಲ್ಲರ ಸಹಕಾರದಿಂದಲೇ ಮಾಡಕ್ ಸಾಧ್ಯ ಐತಲ್ಲ.
ಓಕೆ, ಹೌದು ಹೌದು, ನಿಜಾನೇ. ಹ್ಮ್ ಹ್ಮ್ ಹ್ಮ್
ಸಹಕಾರ ಇಲ್ಲದೆ ಇದ್ರೆ ಹೆಂಗ್ ಮಾಡಕ್ ಸಾಧ್ಯ ಐತ್ರಿ?
100% 100%.
ಮತ್ ಇವ್ರದೊಂದ್ ದೊಡ್ಡ ಟೀಮ್ ಐತಿ ಸರ.
ಹ್ಮ್
ಅವ್ರು ಒಬ್ರನ್ನ ನೀವು ಗಡಿಪಾರ್ ಮಾಡ್ತೀರಿ, ಅವ್ರು ನೂರಾರು ಜನ ಟೀಮ್ ಇದೆ.
ಹ್ಮ್
ಪ್ರತಿದಿನ ಇಲ್ಲಿ ಟೂ ವೀಲರ್ ಮೇಲೆ ಸಾವಿರಾರು ಕೆಜಿ ಅಕ್ಕಿ ಕ್ರೋಢೀಕರಣ ಮಾಡ್ತಾರ ಅವ್ರು.
ಹ್ಮ್ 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 ಹ್ಮ್
ಜನ ಅದನ್ನ ನೋಡಿನೂ ಸುಮ್ಮಿರ್ತಾರ, ಅದೇ ಜನ ಕೊಟ್ಟು ಕೊಡ್ತಾರ, ಮತ್ತೇನ್ ಮಾಡಕ್ ಸಾಧ್ಯ ಐತಿ?
ಹೌದು ಸರ್, ಹೌದು. ಎಸ್ ಸರ್.
ಈ ರೀತಿಯಾಗಿ ಜನ ನೋಡ್ರಿ, ಜನನು ಅಂತೂ ಹೆಂಗಿದೆ, ಯಾರಿಗೂ ನಾವ್ ಯಾಕೆ ಸುಮಾರಾಗೋಣಪ್ಪ ಈ ತರ.
ಹ್ಮ್ ಅದೇ ಜನರ ಮನಸ್ಥಿತಿ ಬದಲಾಗುವವರೆಗೂ ಇಂಥವ್ರು ಇದ್ದೇ ಇರ್ತಾರೆ ಬಿಡಿ.
ಯಾರಿಗೂ ಏನಂದ್ರೆ ಶಾಸಕರು ಸಿಟ್ಟಾಗ್ತಾರೆ, ಇದ್ದೇ ಇರ್ತದೆ ಸರ್. ಈಗ ನಾವು ಅಕ್ಕಿ ಮಾರ್ಕೋಬಾರ್ದು ಸರ್, ನಾನೂನು ಬರೋ ಅಕ್ಕಿನ ಮಾರ್ಕೋಬಾರ್ದು.
ಎಸ್ ಸರ್. ಹಾ ಹೌದು.
ಸರ್ಕಾರನು ಒಂದ್ ಕಡೆ ಲೆಕ್ಕ ಒಂದ್ ಕಡೆ ವಿಚಾರ ಮಾಡ್ಬೇಕು ಸರ್, ಏನ್ ಕೊಟ್ರೆ ಸರಿಯಾಗಿ ಅವ್ರಿಗೆ ಮುಟ್ತತಿ, ಅದನ್ನ ಅವ್ರು ಬಳಕೆ ಮಾಡ್ತಾರ
ಅಲ್ಲ, ಸರ್ಕಾರ ಒದ್ದಾಡ ಅಕ್ಕಿ ಕೊಡ್ತಾ ಇದೆ, ಇದರಲ್ಲಿ ಇಂಥವ್ರದ್ದು ದಂಧೆ ಬೇರೆ.
ಸರ್. ಸರ್ಕಾರ ನೋಡ್ರಿ sir, ಈಗ ಸರ್.
Yes sir, yes sir. Thank you, thank you Shivalinga ಅವರೇ, guarantee news.